ನಗರದಲ್ಲಿ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಭರ್ತಿಯಾಗಿ ಚರಂಡಿ ನೀರು ರಸ್ತೆ ಮೇಲೆ ಹರಿಯುತ್ತಿದೆ. ನಗರಸಭೆ ಪೌರಾಯುಕ್ತರು ಕಚೇರಿಯಲ್ಲಿ ಕುಳಿತುಕೊಳ್ಳುವುದು ಬಿಟ್ಟು ನಗರದಲ್ಲಿ ರೌಂಡ್ಸ್ ಹಾಕಬೇಕು ಎಂದು ನಗರಸಭೆ ಸದಸ್ಯ ಜಯಣ್ಣ ಅವರು ಒತ್ತಾಯ ಮಾಡಿದರು. ಇನ್ನು ಚಳ್ಳಕೆರೆ ನಗರಸಭೆಯ ಸಭಾಂಗಣದಲ್ಲಿ ಬುಧವಾರ 12 ಗಂಟೆ ಸಮಯದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಅವರು ಮಾತನಾಡಿದರು. ಇನ್ನು ನಗರದಲ್ಲಿ ನಗರಸಭೆ ವತಿಯಿಂದ ಚರಂಡಿಗಳನ್ನು ಸರಿಯಾಗಿ ಸ್ವಚ್ಛತೆ ಮಾಡಿಸುತ್ತಿಲ್ಲ. ಚರಂಡಿಗಳು ಎಲ್ಲ ಭರ್ತಿಯಾಗಿ ಚರಂಡಿಯಲ್ಲಿರುವಂತಹ ಕಸ ರಸ್ತೆ ಮೇಲೆ ಹರಿಯುತ್ತಿದೆ. ನಗರಸಭೆ ಪೌರಾಯುಕ್ತರು ಕಚೇರಿಯಲ್ಲಿ ಕುಳಿತುಕೊಳ್ಳದೆ ನಗರದಲ್ಲಿ ರೌಂಡ್ಸ್ ಹಾಕಬೇಕು ಎಂದು ನಗರಸಭೆ ಸದಸ್ಯರಾದಂಥ ಜಯಣ್ಣ ಅವರು ಒತ್ತಾಯ ಮಾಡಿದರು. ಇನ್ನು ನಗರಸಭೆ ಸದಸ್ಯರಾದಂಥ ವಿಶುಕುಮಾರ್ ಮಾತನಾಡಿ, ನಗರದಲ್ಲಿ ಚರಂಡಿಗಳನ್ನು ಸರಿಯಾಗಿ ಸ್ವಚ್ಛತೆ ಮಾಡುತ್ತಿಲ್ಲ. ಇನ್ನು ನಗರಸಭೆ ಕಸದ ವಾಹನಗಳು ಕೂಡ ಬರುತ್ತಿಲ್ಲ. ಇನ್ನು ಕಸದ ವಾಹನಗಳು ಬರದೇ ಇರುವುದರಿಂದ ಕಸವನ್ನು ಸಾರ್ವಜನಿಕರು ಎಲ್ಲೆಂದರಲ್ಲೇ ಬಿಸಾಡುತ್ತಿದ್ದಾರೆ. ಇನ್ನು ಇದರ ಬಗ್ಗೆ ನಗರಸಭೆ ಪೌರಾಯುಕ್ತರು ಗಮನ ಹರಿಸಬೇಕು ಎಂದು ನಗರಸಭೆ ಸದಸ್ಯರಾದಂಥ ವಿಶುಕುಮಾರ್ ಅವರು ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಕವಿತಾ, ನಗರಸಭೆ ಪೌರಾಯುಕ್ತರಾದಂಥ ಜಗ್ಗಾರೆಡ್ಡಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಹಾಗೂ ನಗರಸಭೆ ಸದಸ್ಯರುಗಳು ಕೂಡ ಇದ್ದರು.
ಜ್ಞಾಪಕ ಆಯ್ತಾ? ನಗರದಲ್ಲ ಸರ್, ನಾನು ಹೇಳ್ತಿರೋ ಪ್ರಾವಿಷನ್ ಮಾಡ್ಕೊಡ್ರಿ ಅವ್ರಿಗೆ. ನೀವ್ಯಾಕೆ ಅದನ್ನ ಜವಾಬ್ದಾರಿ ತಗೊಂಡಿಲ್ಲ?
ಸರ್, ಒಂದು ಟ್ಯಾಕ್ಸಿ ಎಲ್ಲನೂ ಹತ್ರ ಎಕ್ಸ್ಟ್ರಾ ಒಂದಿದೆ ಸರ್, ಎರಡು ಒಟ್ಟು ಎರಡು ಟ್ಯಾಕ್ಸಿ.
ಎಲ್ಲ
ಸರ್.
ಸರ್, ನಾನು ಇಲ್ಲಿವರೆಗೂ, ಸರ್, ಒಂದು ನಿಮಿಷ ಕೇಳ್ರಿ. ಇಲ್ಲಿವರೆಗೂ ಬರ್ಬೇಕು ಅಂದ್ರೆ ಖುದ್ದಾಗಿ ಕಸ ತುಂಬಾಕರೆ ನಾನು ವಾಲಂಟಿಯರ್ಗಳು ನಿಂತ್ಕೊಂಡು ಯಾವ ಗಾಡಿ ತುಂಬ್ತಾರೆ, ಯಾವ ವೆಹಿಕಲ್ ಐತೆ, ಯಾವ್ದಿಲ್ಲ ಅಂತ ನನಗೆ ಗೊತ್ತೈತೆ. ಅಷ್ಟಕ್ಕೆ ನಾನು ಇಷ್ಟು ವಾದಿ ಮಾಡ್ತಿರೋದು. ಯಾಕೆ ಪ್ರಾವಿಷನ್ ಇಲ್ಲ? ತಗೊಂಡ್ರಿ, ಅವು ಬರೋವರೆಗೂ ಯಾಕೆ ಕಾಯ್ತೀರಾ? ನಿಮಗೆ ಅದ್ರ ಮಾಡಕ್ಕೆ ಪ್ರಾವಿಷನ್ ಇಲ್ಲಲ್ರಿ? ಪ್ರಾವಿಷನ್ ಐತೆ ಇಲ್ಲ ಬಾಡಿಗೆ ತಗೊಳಕ್ಕೆ?